ಹಾಂ ಕಣ, ನೀವು ಈ ಕಾಲದಲ್ಲಿ ಫೋನ್ಪೇ ಇಟ್ಟಿಲ್ಲ ಅಂತಿದ್ರಲ್ಲಣ್ಣ. ಹಾಂ, ಎಲ್ಲರೂ ದುಡ್ಡು ಇಟ್ಕೊಳ್ಳಲ್ಲ. ಹ್ಞೂ ಅಪ್ಪಾಜಿ ವಿಷ್ಣುವರ್ಧನ್. ಸೊ ಪೆಟ್ರೋಲು ಖಾಲಿಯಾಗೋಗಿತ್ತು. ಸದ್ಯ ಇಲ್ಲಿ ತಾತ್ಕಾಲಿಕವಾಗಿ ಒಂದು ಲೀಟ್ರ್ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದೀವಿ. ಸೊ ತದನಂತರ ಮತ್ತೊಮ್ಮೆ ಮತ್ತೊಮ್ಮೆ ಸಿದ್ದೇಶ್ವರ ಬೆಟ್ಟಕ್ಕೆ ಭೇಟಿ ನೀಡ್ತೀವಿ. ಓಕೆ, ಬನ್ನಿ ಹತ್ತಿ ಮಾದೇವ್.
ಹೋಗ್ಲಿ ಬಿಟ್ಬಿಡಪ್ಪ,
ಓಲಿ ಓಲಿ ಹೋಯ್ತು. ಅವ್ರಿಗೆ ನಾನು ಎದುರು ಕತ್ತೀನಪ್ಪ.
ಗೌರ್ಮೆಂಟ್ನ ಬಿಟ್ಬಿಡಪ್ಪ.
ಅವ್ರ ಅಳತೆ ಮಾತ್ರ ನಾನು ಗೌರ್ಮೆಂಟೇ ಅದು, ಗೌರ್ಮೆಂಟೇ ಅದು. ಗೌರ್ಮೆಂಟ್ಗೆ ನಾವು ಎದುರಬೇಕು.
ಭಾರತ
ಎಲ್ಲ ನೋಡಿ, ಕಾನೂನು, ಗೌರ್ಮೆಂಟು ಎಲ್ಲ ನಾವು ಭಯ ಪಡಬೇಕು. ಅದ್ರಲ್ಲಿ ಈ ಗೌರ್ಮೆಂಟ್ ಬಸ್ಬೇಕು, ಟಾಪ್ ಒನ್ನಾಗಿ ಭಯ ಪಡಬೇಕು.
ಗೌರ್ಮೆಂಟು ನಮ್ಮ ಭಾರತ ದೇಶದಲ್ಲಿ ಸೆಕೆಂಡು
ಹ್ಞೂ, ಹೌದು
ಕರ್ನಾಟಕ ರಾಷ್ಟ್ರ ಸಾರಿಗೆ ಸಂಸ್ಥೆ.
ಹೌದು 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 ವೇಗದಲ್ಲಿ ಬಂಧುಗಳೇ ನೋಡಿ, ಸಿದ್ದೇಶ್ವರ ಬೆಟ್ಟಕ್ಕೆ ಮತ್ತೆ ಭೇಟಿ ನೀಡ್ತಾ ಇದ್ದೀನಿ ಬಂಧುಗಳೇ. ಸೊ ನಾನು ಏನಪ್ಪ ರಸ್ತೆನಲ್ಲೇ ತೋರಿಸ್ತೇನೆ, ಅರ್ಥ ಆಯ್ತಾ? ನೀವು ವೀಕ್ಷಣೆಯನ್ನು ಪಡೆಯಿರಿ. ಬರ್ತಕ್ಕಂಥವ್ರು ಈ ಮಧುವನಹಳ್ಳಿಗೆ ಬನ್ನಿ, ಮತ್ತು ಇಲ್ಲಿ ರೈಟ್ ತೆಗೆದುಕೊಳ್ಳಿ, ಸಿದ್ದೇಶ್ವರ ಬೆಟ್ಟಕ್ಕೆ ಬನ್ನಿ ಅಷ್ಟೇ, ಇನ್ನೇನು ಅಲ್ವಾ ಮದ? ಅಷ್ಟೇ. ಒಂಡ್ರಬಾಳು ಒಂಡ್ರಬಾಳು ಇದೆ ಪಕ್ಕದಲ್ಲಿ ಊರು. ಒಟ್ಟು ಈ ಊ ಇದು ಬಂದು ಒಂಡ್ರಬಾಳಕ್ಕೆ ಸೇರ್ಕೊಂತದ ಇದು. ಈ ಸಿದ್ದೇಶ್ವರ ಬೆಟ್ಟ ಒಂಡ್ರಬಾಳಕ್ಕೆ ಸೇರುತ್ತೆ ಇದು. ನಾನು ಅದನ್ನೇ ಹೇಳ್ಬೇಕು ಮೇಯ್ನು. ಇನ್ನೇನು ಕೆಲವೇ ಅಂತರದಲ್ಲಿ ಭೇಟಿ ನೀಡ್ತಾ ಇದ್ದೀನಿ. ಇದರಲ್ಲಿ ಈ ಕ್ಯಾಮ್ರಾದಲ್ಲಿ ಒಂದು ಮಿಸ್ಟೇಕ್ ಅದೇ ಮದೇವ, ಈ ಆಫ್ ಆ್ಯಂಡ್ ಆನ್ ಮಾಡ್ಕೊಳ್ಳಂಗಿದ್ರೆ ಚೆನ್ನಾಗಿರೋದು. ಒಂದೇ ಸಲ ಸೇವ್ ಮಾಡ್ಬೇಕು, ಅದೇ ಬೇಜಾರು. ಈಗ ಇಲ್ಲಿ ತನಕ ಬಂದು ಆಫ್ ಮಾಡಬೇಕಿತ್ತು, ಮತ್ತೆ ಹಂಗೆ.
ಎಸ್, ನೋಡ್ಕೊಳ್ಳಿ. ಸೊ ಇಲ್ಲಿ ಪೆಟ್ರೋಲ್ ಖಾಲಿ ಆಗೋಯ್ತು. ನಮ್ಮ ಹುಡುಗ ಪಾಪ ಒಂದ್ ರೂಪಾಯಿವನೋ ಮೊದಲನಲ್ಲಿಯವನೋ ಗೊತ್ತಿಲ್ಲ. ನಮ್ಮ ಹಳ್ಳಿನಲ್ಲಿ ಎಲ್ಪ್ ಮಾಡೋ ಗುಣ ಇದೆ, ಅರ್ಥ ಆಯ್ತಾ? ಸಿಟಿಗಳಲ್ಲಿ ಹೆಂಗೆ ಏನೋ ಗೊತ್ತಿಲ್ಲ, ನಮ್ಮ ಹಳ್ಳೀಲಿ ಅಣ್ಣ ಏನಾಯ್ತಣ್ಣ, ಏನು ಬೇಕಣ್ಣ, ಬಣ್ಣ ಡ್ರಾಪ್ ಹಾಕ್ಕೊಡ್ತೀನಿ, ಕರ್ಕೊಯ್ತೀನಿ ಬಣ್ಣ ಅಂತ ಕರೀತಾರೆ. ಅವನು ಯಾವ ಊರವನಾರಾಗಿರಲಿ, ಅವನು ಎಂಥವನಾರಾಗಿರಲಿ, ಗೌರವ ಕೊಡ್ತಾರೆ, ವಿಶ್ವಾಸ ನೀಡ್ತಾರೆ, ಪ್ರೀತಿ ವಿಶ್ವಾಸ ತೋರಿಸ್ತಾರೆ ನಮ್ಮ ಹಳ್ಳಿ ಜನ. ಈಗ ನಮ್ಗೊಂದೊತ್ತು ಊಟ ಇಲ್ಲ ಅಂದರೆ ನಮ್ಮ ಹಳ್ಳಿಗಳಲ್ಲಿ ಸುಮ್ಮನೆ ಹೋಗಿ ಅಲ್ಲೆಲ್ಲಾರು ಕೂತ್ಕೊಂಡು ಹಂಗೆ ಹಿಂಗೆ ಅಂತ ಒಂಚೂರು ಮಾತಾಡ್ಬಿಟ್ರೆ ಸಾಕು, ಅಣ್ಣ ಹಂಗೆ ಅಣ್ಣ ಹಿಂಗೆ, ಅಕ್ಕ ಹಿಂಗೆ ಕಾಕ, ಅಯ್ಯೋ ಹಂಗೆ ಕಾಕ, ಆಡ್ದು ಕಾಕ, ಇಳಿದು ಕಾಕ ಅಂತ ಮಾತಾಡ್ಬಿಟ್ರೆ ಸಾಕಲ್ವ? ನಮ್ಮ ಒಂದು ಏನು ಕೇಳಲ್ಲ ಅವರು ಪಾಪ. ಏ ಊಟ ಮಾಡು ಕೂಸು, ತಿಂಡಿ ತಿನ್ನು ಕೂಸು ಅಂತಾರೆ, ಟೀ ಕೊಡ್ಲಿಯಪ್ಪ ಅಂತಾರೆ. ಹಂಗೆ ನಮ್ಮ ಅವತ್ತು ಒಂಡ್ರಬಾಳು ಬಂದಿದ್ದು, ಒಂಡ್ರಬಾಳು ಊರ್ನವ್ರು ಕರ್ಕೊಂಡೋಗಿ ಟೀ ಗೀ ಎಲ್ಲ ಕೊಟ್ಟರು, ಟೀ ಆಮೇಲೆ ಬಾಳೆಹಣ್ಣೆಲ್ಲ ಕೊಟ್ಟರು. ಹಾಗೆ ನಮ್ಮ ಹಳ್ಳಿ ಜನನೇ ಹಂಗೆ ಕಣ್ರಿ. ಹಾಂ ನೋಡ್ಕೊಳ್ಳಿ, ಇದೇ ಸಿದ್ದೇಶ್ವರ ಬೆಟ್ಟ. ಬನ್ನಿ, ವಿಶೇಷವಾಗಿ ಗಾಳಿ ಗೀಳಿ ಪೀಡೆ ಪಿಶಾಚಿ ಹಿಡ್ಕೊಂಡಿದ್ರೆ ದಯವಿಟ್ಟು ಬನ್ನಿ, ಇಲ್ಲಿ ಬಂದು ಬಿಡಿಸ್ಕೊಳ್ಳಿ. ಇವತ್ತು ಗಾಳಿ ಪೀಡೆ ಪಿಶಾಚಿ ಅಂತಂತಕ್ಕಂಥದ್ದು ಮಾನಸಿಕವಾಗಿ ಅವರು ಧೈರ್ಯ ಸ್ಥೈರ್ಯವನ್ನು ಕಳೆದುಕೊಂಡು ಅವ್ರೇನಾರು ಒಂದು ಪಡೆದುಕೊಳ್ಳಬೇಕಾದರೆ ಅವರ ಒಂದು ನಡವಳಿಕೆಗಳು ಬೇರೆ ತರಹದ ರೀತಿಯಲ್ಲಿ ಇನ್ನೊಬ್ಬರಿಗೆ ಭಾರವಾಗತಕ್ಕಂಥ ಒಂದು ನಿಟ್ಟಿನಲ್ಲಿ, ಇನ್ನೊಬ್ಬರನ್ನ ಚಿತ್ರಹಿಂಸೆಗೆ ಒಳಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಪೀಡೆ ಪಿಶಾಚಿಯನ್ನು ಆಹ್ವಾನಿಸಿಕೊಂಡು ಇರ್ತಕ್ಕಂಥವ್ರು ಇದ್ದಾರೆ. ಅರ್ಥ ಆಯ್ತಾ? ಅಂಥವ್ರನ್ನ ಇಲ್ಲಿ ಎಳ್ಕ ಬನ್ನಿ, ಇಲ್ಲೆಲ್ಲ ಬಿಡಿಸ್ಬಿಡ್ತಾರೆ. ಓಕೆ, ನೋಡಿದೆ ಸಿದ್ದೇಶ್ವರ ಬೆಟ್ಟ. ಇಲ್ಲಿ ಬಂದು ಎಡಗಡೆ ತೆಗೆದುಕೊಳ್ಳಿ, ಒಳಗಡೆ ಹೋದರೆ ಅಲ್ಟಿಮೇಟ್ ಆಗಿದೆ. ಒಂದಿನ ಮೇಲ್ ಕತ್ತೀನಿ, ಮೇಲೆತ್ತಿ ಕಂಪ್ಲೀಟ್ ಪಿಕ್ಚರ್ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ ನೋಡಿ. ಹ್ಞೂ.